ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. Welcome back to Pavana R Vijay Kannada vlogs. ಈ ವ್ಲಾಗಲ್ಲಿ ನನ್ನ ಎರಡು ದಿನದ ದಿನಚರಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೇನೆ. ಬೆಳಗ್ಗೆ ನಾನು ಆರೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಬೆಳಗ್ಗೆನೇ ಜಡಿ ಮಳೆ, ಸ್ವಲ್ಪ ಸಣ್ಣ ಸಣ್ಣದಾಗಿ ಮಳೆ ಬರ್ತಾ ಇತ್ತು. ಮೂರು ದಿವಸದಿಂದ ಬಿಸಿಲೇ ಇಲ್ಲ, ಜಡಿ ಮಳೆನೇ ಆಗೋಗಿದೆ. ಹಾಗೆ ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತೇಳಿ ಟೆರೆಸ್ ಮೇಲೆ ಬಂದಿದ್ದೇನೆ. ನನ್ನ ಡೇ ಸ್ಟಾರ್ಟ್ ಆಗೋದು ಒಂದು ಲೋಟ ಬಿಸಿನೀರಿಂದ. ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೇನೆ ಕುಡಿಯೋಣ ಅಂತ ಹೇಳಿ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ನಾನು ಸಿರಿಧಾನ್ಯಗಳನ್ನ ತಗೊಂಡು ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿಸ್ಕೊಂಡೆ ಅಂತ ಹೇಳಿ ಹೇಳಿದ್ನಲ್ಲ, ಅದರಲ್ಲಿ ಈಗ ಗಂಜಿ ಮಾಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ, ತಣ್ಣಗಾದ್ಮೇಲೆ ಕುಡಿಬೇಕು. ಗಂಜಿ ಮಾಡೋದಕ್ಕೆ ಬೆಲ್ಲ ಅಥವಾ ಉಪ್ಪನ್ನ ಯೂಸ್ ಮಾಡ್ತೇನೆ ನಾನು, ಸಕ್ಕರೆ ಯೂಸ್ ಮಾಡೋದಿಲ್ಲ. ಮಾರ್ನಿಂಗ್ ಟೈಮು ಕಾಫಿ ಅಥವಾ ಹಾಲು ಈ ರೀತಿ ಏನು ಕುಡಿಯೋದೇನು ಅಭ್ಯಾಸ ಇಲ್ಲ. ಒಂದು ಲೋಟ ಬಿಸಿನೀರು ಕುಡಿತಾ ಇದ್ದೆ ಇಷ್ಟು ದಿನ. ಈಗ ಅದ್ರ ಜೊತೆಲೇ ಸಿರಿಧಾನ್ಯಗಳ ಪೌಡ್ರ್ ಮಾಡಿದ್ದನ್ನ ಮಾಡಿದ್ದೀನಲ್ಲ, ಅದರಲ್ಲಿ ಗಂಜಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಇವತ್ತು ಫಸ್ಟ್ ಟೈಮು ಮಾಡಿದ್ದೀನಿ. ಹಾಗೆ ಬಿಸಿನೀರನ್ನ ಕಾಯಿಸ್ಕೊಂಡು ನಾನು ಮಾಡಿ ಮೇಲೆ ಬಂದೆ. ಮಾಡಿ ಮೇಲೆ ವಾತಾವರಣ ಚೆನ್ನಾಗಿತ್ತು, ಹಾಗಾಗಿ ವಾಕ್ ಆದಂಗೂ ಆಗುತ್ತೆ ಮತ್ತು ಬಿಸಿನೀರು ಕುಡ್ದಂಗೂ ಆಗುತ್ತೆ ಅಂತೇಳಿ ಮಾಡಿ ಮೇಲೆ ತೊಗೊಂಡು ಬಂದಿದ್ದೀನಿ ಬಿಸಿನೀರನ್ನ ಕುಡಿಯೋದಕ್ಕೆ. ಮಾರ್ನಿಂಗು ನಾನು ಫೈವ್ ತರ್ಟಿಗೆ ಎದ್ದೇಳೋಣ ಡೈಲಿ ಅಂತೇಳಿ ಅಂದ್ಕೊತಾ ಇದ್ದೇನೆ. ಅದು ಯಾಕೋ ಪ್ಲ್ಯಾನೆಲ್ಲ ಫೇಲ್ಯೂರೇ ಆಗ್ತಾಯಿದೆ. ವಸಿಷ್ಠ ಸ್ಕೂಲ್ಗೆ ಹೋದ್ ಹೋದ್ನಲ್ಲ ಆವೇ ಸ್ಟಾರ್ಟಿಂಗ್ ಡೇ, ಅವತ್ತಿಂದ ಒಂದು ಟೂ ಡೇಸ್ ಎದ್ದೆ, ಆಮೇಲಿಂದ ಎದ್ದೇಳೋಕ್ಕೆ ಆಗ್ತಾಯಿಲ್ಲ. ನೋಡಬೇಕು, ಇನ್ಮೇಲಾದರೂ ಸ್ವಲ್ಪ ಬೇಗ ಎದ್ದೇಳೋದಕ್ಕೆ ಟ್ರೈ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆ ವಾತಾವರಣ ತುಂಬಾ ಚೆನ್ನಾಗಿತ್ತು. ಒಂಥರ ಮೋಡ, ಹಾಗೆ ತಣ್ಣ ಗಾಳಿ ಬೀಸ್ತಾ ಇತ್ತು ಮತ್ತು ಪಕ್ಷಿಗಳು ಕೂಗಂತೂ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ಫ್ರೆಂಡ್ಸ್, ಬಿಸಿನೀರೆಲ್ಲ ಕುಡ್ದಿರೋದು ಆಯಿತು. ನೀವು ಈ ಅಭ್ಯಾಸನ ರೂಢಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಆರೋಗ್ಯ ಬಿಸಿನೀರು ಕುಡಿಯೋದ್ರಿಂದ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿಯೋದ್ರಿಂದ. ಈಗ ಟಿಫನ್ ಮಾಡಬೇಕು ನೆಕ್ಸ್ಟ್ ಮನೆಗೆ ಹೋಗಿ. ಹಾಗೆ ನಾನು ರಾತ್ರಿಯೇ ಸ್ವಲ್ಪ ಕಾಬೂಲ್ ಕಡಲೆನ ನೆನೆಸಿಟ್ಟಿದ್ದೆ. ಏನಕ್ಕೆ ಅಂದರೆ ಇವತ್ತು ವಸಿಷ್ಠಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಇವತ್ತು ಕಾಬೂಲ್ ಕಡಲೆ ಉಸ್ಲಿ ಮಾಡಿ ಕಳ್ಸೋಣ ಅಂತೇಳಿ ನೆನೆಸಿಟ್ಟಿದ್ದೇನೆ. ನಾರ್ಮಲ್ ಕಡಲೆಕಾಳಿಗಿಂತ ಈ ರೀತಿ ಕಾಬೂಲ್ ಕಡಲೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಬೆಳಗ್ಗೆ ಉಸ್ಲಿ ಮಾಡ್ತೀನಿ ಅಂತಂದರೆ ನೈಟೇ ನೆನೆಸಿಡ್ತೀನಿ. ನೋಡಿ, ಕಡಲೆಕಾಳು ಮುಳುಗೋವಷ್ಟು ನೀರನ್ನ ಹಾಕ್ಕೊಂಡು ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಈಗ ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಕೂಗಿಸ್ಕೊತೇನೆ. ಜಾಸ್ತಿ ಕೂಗ್ಸೋದಕ್ಕೆ ಹೋಗಲ್ಲ, ಒಂದು ವಿಷಲ್ ಮಾತ್ರ ಕೂಗಿಸ್ಕೊತೇನೆ. ಹಾಗೆ ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಮಸಾಲ ರೊಟ್ಟಿ ಮಾಡೋಣ ಅಂತೇಳಿ ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಮನೇಲಿ ಸಬ್ಬಕ್ಕಿ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು, ಹಾಗಾಗಿ ಮಸಾಲ ರೊಟ್ಟಿ ಮಾಡಿದ್ರೆ ಸ್ವಲ್ಪ ಖಾಲಿ ಆಗುತ್ತೆ ಅಂತೇಳಿ ಮಾಡಿದ್ದೇನೆ. ಹಾಗೆ ಸ್ವಲ್ಪ ಇಡ್ಲಿ ಹಿಟ್ಟು ಕೂಡ ಇತ್ತು, ಅದು ಯಾಕೆ ಮತ್ತೆ ವೇಸ್ಟ್ ಆಗೋದು ಅಂತೇಳಿ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಈಗ ಅದಕ್ಕೂ ಕೂಡ ಸ್ವಲ್ಪ ಸಬ್ಬಕ್ಕಿ ಹಾಗೆ ಕ್ಯಾರೆಟ್ ತುರಿ, ಪುದೀನ, ಕೊತ್ತಂಬರಿ, ಈರುಳ್ಳಿ, ಸ್ವಲ್ಪ ಜೀರಿಗೆ ಮತ್ತು ಮೆಣಸಿನ್ಕಾಯಿನ ಹಚ್ಚಿ ಹಾಕಿದ್ದೇನೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಡ್ಲಿ ಮಾಡಬೇಕು. ಇಲ್ಲಿ ರೊಟ್ಟಿ ಮಾಡೋದಕ್ಕೆ ಮತ್ತು ಇಡ್ಲಿ ಮಾಡೋದಕ್ಕೆ ಎರಡು ರೆಡಿ ಮಾಡ್ಕೊಂಡಿದ್ದೇನೆ.
ಸ್ವಲ್ಪ ಜಾಸ್ತಿನೇ ಕ್ಯಾರೆಟು, ಈರುಳ್ಳಿ ಹಾಗೆ ಸಬ್ಬಕ್ಕಿ ಸೊಪ್ಪನ್ನೆಲ್ಲ ಹಚ್ಚಿ ಸ್ವಲ್ಪ ರೊಟ್ಟಿ ಮಾಡೋದಕ್ಕೆ ಯೂಸ್ ಮಾಡಿಕೊಂಡೆ. ಹಾಗೆ ಇನ್ನು ಉಳಿದಿರೋದನ್ನೆಲ್ಲ ಇಡ್ಲಿಗೆ ಯೂಸ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮನೇಲಿ ಏನಾದರೂ ಇಡ್ಲಿ ಹಿಟ್ಟು ಉಳಿದಿತ್ತು ಅಂದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಕಡಲೆಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಈಗ ನೀರನ್ನೆಲ್ಲ ನಾನು ಬಸಿದ್ಬಿಟ್ಟು ಕಡಲೆಕಾಳಿಗೆ ಉಸ್ ಒಗ್ಗರಣೆ ಮಾಡಬೇಕು. ಒಗ್ಗರಣೆ ಮಾಡೋದಕ್ಕೆ ಒಂದು ಚಿಕ್ಕದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಅಂದರೆ ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯ್ದ ನಂತರ ಸ್ವಲ್ಪ ಸಾಸಿವೆ ಹಾಗೆ ಕರಿಬೇವನ್ನ ಹಾಕ್ಕೊಂಡಿದ್ದೇನೆ. ಮತ್ತು ನೆಕ್ಸ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಅದನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಉಪ್ಪು ಸೇರಿಸಿ ಈಗ ಈರುಳ್ಳಿನ ಫ್ರೈ ಮಾಡ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಬೇಯಿಸಿಟ್ಟಿರುವಂತಹ ಕಾಬೂಲ್ ಕಡಲೆನ ಸೇರಿಸಿ ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೇನೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಬೇರೆ ಬೇರೆ ತಿಂಡಿಗಳನ್ನ ಕೊಡೋದ್ರ ಬದಲು ಈ ರೀತಿ ಉಸ್ಲಿ ಮಾಡಿ ಕೊಟ್ಟರೆ ಚೆನ್ನಾಗೂ ಇರುತ್ತೆ, ಹಾಗೆ ಆರೋಗ್ಯವಾಗಿಯೂ ಕೂಡ ಇರುತ್ತೆ. ಹಾಗೆ ಇಲ್ಲಿ ಇಡ್ಲಿ ಮಾಡೋಣ ಅಂತೇಳಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ತಳಕ್ಕೆ ನೀರು ಹಾಕಿದ್ದೇನೆ. ಹಾಗೆ ಅದ್ರ ಜೊತೆಲಿ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕಿದ್ದೇನೆ. ಹುಣಸೆಹಣ್ಣ ಏನಕ್ಕೆ ಹಾಕಿದ್ದೀನಿ ಅಂತಂದರೆ ಇಡ್ಲಿ ಪಾತ್ರೆ ಕಿಲುಬು ಕಟ್ಟಬಾರ್ದು ಅಂತ ಹೇಳಿ ಹಾಕಿದ್ದೇನೆ. ಇಡ್ಲಿ ಪಾತ್ರೆಗೆಲ್ಲ ಸ್ವಲ್ಪ ಇಡ್ಲಿ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಈಗ ನೆಕ್ಸ್ಟು ಜೋಡಿಸ್ತಾ ಇದ್ದೇನೆ ಇದನ್ನು. ಮನೆಯಲ್ಲಿ ಏನಾದರೂ ಇಡ್ಲಿ ಹಿಟ್ಟು ಉಳಿದಾಗ ಖಾಲಿ ಇಡ್ಲಿ ಮಾಡಿಕೊಂಡು ತಿನ್ನೋದ್ರ ಬದಲು ಈ ರೀತಿ ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು, ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಗೆ ಕ್ಯಾರೆಟ್ ತುರಿನ ಹಾಕಿ ಇಡ್ಲಿನ ಮಾಡೋದು ಮಾಡಿ ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಬೇಜಾರು ಕೂಡ ಆಗೋದಿಲ್ಲ ನಮಗೆ ಇಡ್ಲಿನ ತಿನ್ನೋದಕ್ಕೆ. ಒಂದು ಸೈಡು ಇಡ್ಲಿ ಬೇಯ್ತಾ ಇರುತ್ತೆ, ಹಾಗೆ ಇನ್ನೊಂದು ಸೈಡು ರೊಟ್ಟಿ ಮಾಡ್ಕೊಳ್ಳೋಣ ಅಂತೇಳಿ ರೊಟ್ಟಿ ಮಾಡ್ತಾ ಇದ್ದೇನೆ. ರೊಟ್ಟಿ ಹಿಟ್ಟು ಕಲಿಸ್ಬೇಕಾದ್ರೆ ನಾನು ಇದಕ್ಕೆ ಸ್ವಲ್ಪ ರಾಗಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ನಾಲ್ಕರಿಂದ ಐದು ಸ್ಪೂನು ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೇನೆ. ಕಡಲೆ ಹಿಟ್ಟು ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ, ಗೋಧಿ ಹಿಟ್ಟು ಹಾಕೋದ್ರಿಂದ ರೊಟ್ಟಿ ಕಿತ್ತೋಗೋದಿಲ್ಲ. ಇಲ್ಲಿ ನಾನು ವಸಿಷ್ಠ ಬಾಕ್ಸ್ಗೆ ರೆಡಿ ಮಾಡ್ತಾ ಇದ್ದೇನೆ. ಒಂದು ಬಾಕ್ಸ್ಗೆ ಉಸ್ಲಿ ಹಾಕಿದ್ರೆ ಹಾಗೆ ಇನ್ನೊಂದು ಬಾಕ್ಸ್ಗೆ ಮನೇಲೇ ಮಾಡಿದ್ದೆ ನಾನು ಕೋಡ್ಬಳೆನ, ಅದನ್ನು ಹಾಕ್ತಾ ಇದ್ದೇನೆ. ಹಾಗೆ ಅದೇ ಕೋಡ್ಬಳೆ ಹಿಟ್ಟಲ್ಲಿ ಸ್ವಲ್ಪ ನಿಪ್ಪಟ್ಟು ಕೂಡ ಮಾಡಿದ್ದೆ, ಅದನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಲಂಚ್ ಬ್ಯಾಗ್ಗೆ ಇಟ್ಟು ಜೋಡಿಸ್ಬೇಕು. ಡೈಲಿ ಎರಡು ರೀತಿಯ ಸ್ನ್ಯಾಕ್ಸು ವಸಿಷ್ಠನ ಸ್ಕೂಲ್ಗೆ ಕಳಿಸ್ತೇನೆ. ಈ ರೀತಿ ಚಿಕ್ಕ ಚಿಕ್ಕ ಬಾಕ್ಸ್ಗಳನ್ನ ಮಾಡ್ಕೊಂಡಿದ್ದೇನೆ, ಚೆನ್ನಾಗಿರುತ್ತೆ ಎರಡು ಬಾಕ್ಸ್ಗೂ ಹಾಕಿ ಕಳಿಸೋದಕ್ಕೆ ಅಂತ.
ಒಂದು ದಿನ ಹೋಗ್ಲಿ. ಕೊಡು ಮುಂದೆ.
ವಸಿಷ್ಠ ಸ್ಕೂಲ್ಗೆ ಹೋದ. ನೆಕ್ಸ್ಟು ನಾನು ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಬೆಂಡೆಕಾಯಿ ಸಾಂಬಾರು ಮಾಡ್ತಾ ಇದ್ದೇನೆ. ಮಾರ್ಕೆಟಿಂದ ತಂದಿರೋದು ಹಾಗೇ ಇತ್ತು. ಜಾಸ್ತಿ ದಿನ ಹಾಗೆ ಫ್ರಿಜ್ಜಲ್ಲಿ ಇಟ್ಟರೆ ಎಲ್ಲ ಇಟ್ಟಿದ್ದ ಪ್ಲೇಸಲ್ಲೇ ಎಲ್ಲ ಚೆನ್ನಾಗಿ ಬಲ್ತು ಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ದಿನ ಇಡೋದು ಬೇಡ ಅಂತೇಳಿ ಬೆಂಡೆಕಾಯಿ ಸಾಂಬಾರು ಮಾಡ್ತಾ ಇದ್ದೇನೆ. ಬೆಂಡೆಕಾಯಿ ಸಾಂಬಾರು ನಾನು ಸ್ವಲ್ಪ ಮಸಾಲೆ ಇಟ್ಟು ಸಾಂಬಾರು ಮಾಡ್ತೇನೆ. ಒಂದೊಂದು ಸಲ ಏನಾದರೂ ಟೈಮ್ ಇಲ್ಲ ಅಂತಂದರೆ ಹಾಗೆ ಡೈರೆಕ್ಟ್ ಸಾಂಬಾರು ಪುಡಿನ ಸ್ವಲ್ಪ ಮಿಕ್ಸ್ ಮಾಡಿ ಮಾಡ್ಕೊತೇನೆ.
ಮತ್ತು ಮಧ್ಯಾಹ್ನ ಟ್ವೆಲ್ ತರ್ಟಿ ಒನ್ ಓ ಕ್ಲಾಕಿಗೆಲ್ಲ ವಸಿಷ್ಠನ ಸ್ಕೂಲಿಂದ ಮನೆಗೆ ಕರ್ಕೊಂಡು ಬರೋದಕ್ಕೆ ಹೋಗಬೇಕಲ್ವ, ಹಾಗಾಗಿ ಟೈಮ್ ಆಗೋದಿಲ್ಲ ಅಂತೇಳಿ ಈಗಲೇ ಮಾಡಿಡ್ತಾ ಇದ್ದೇನೆ. ಈಗಲೇ ಮಾಡಿಟ್ಟರೆ ಮಧ್ಯಾಹ್ನ ಅನ್ನ ಅಥವಾ ಮುದ್ದೆ ಬೇಗ ಮಾಡ್ಕೋಬೋದು ಅಂತೇಳಿ ಮಾಡ್ತಾ ಇದ್ದೇನೆ. ಸಾಂಬಾರು ಮಾಡಿರೋದೆಲ್ಲ ಆಯಿತು. ಈಗ ನೆಕ್ಸ್ಟ್ ನಾನು ಅಡುಗೆ ಮತ್ತು ತಿಂಡಿ ಮಾಡಬೇಕಾದ್ರೆ ಸ್ವಲ್ಪ ಪಾತ್ರೆಗಳೆಲ್ಲ ಆಗಿತ್ತು, ಆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಡೋಣ ಅಂತೇಳಿ ಪಾತ್ರೆಗಳನ್ನೆಲ್ಲ ತೊಳೆದಿಡ್ತಾ ಇದ್ದೇನೆ. ಜಾಸ್ತಿ ಮುಸ್ ಮುಸ್ರೆ ಪಾತ್ರೆಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಆವಾಗಿನ ಪಾತ್ರೆಗಳನ್ನೆಲ್ಲ ಆವಾಗಲೇ ತೊಳೆದ್ಬಿಟ್ರೆ ನಮಗೂ ಫ್ರೀಯಾಗಿರುತ್ತೆ. ಹಾಗೆ ಪಾತ್ರೆಗಳು ಕೂಡ ತೊಳಿಬೇಕು ಅನ್ನೋ ತಲೆನೋವಿರಲ್ಲ. ಮಧ್ಯಾಹ್ನ ಒಂದು ಗಂಟೆ ಆಯಿತು, ಮಳೆ ಸ್ವಲ್ಪ ಸಣ್ಣದಾಗಿ ಬರ್ತಾ ಇತ್ತು. ಇರಲಿ ಅಂತ ಹೇಳಿ ಛತ್ರಿನ ತಗೊಂಡೋಗ್ತಾ ಇದ್ದೇನೆ. ಏನಾದರೂ ಅಕಸ್ಮಾತ್ ಮಳೆ ಬರ್ತಾ ಇದೆ, ನಾವು ಬರಬೇಕಾದ್ರೆ ವಸಿಷ್ಠನ ಸ್ಕೂಲಿಂದ ಮನೆಗೆ ಕರ್ಕೊಂಡು ಬರಬೇಕಾದ್ರೆ ಮಳೆ ಬಂತು ಅಂತಂದರೆ ಛತ್ರಿ ಯೂಸ್ ಆಗುತ್ತೆ ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೇನೆ. ನಾನು ಹೋಗ್ಬೇಕಾದ್ರೇ ಮಳೆ ಸ್ಟಾರ್ಟ್ ಆಯಿತು. ಛತ್ರಿ ಓಪನ್ ಮಾಡಿದೆ, ಗಾಳಿಗೆ ಫುಲ್ಲು ಫೋಲ್ಡ್ ಆಗೋ ಥರ ಆಗೋಯ್ತು. ಹಾಗಾಗಿ ಮತ್ತೆ ಮುರಿದೋದ್ರಾಯಿತು ಅಂತ ಹೇಳಿ ಮತ್ತೆ ಕ್ಲೋಸ್ ಮಾಡಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೇನೆ ಕರ್ಕೊಂಡು ಬರೋದಕ್ಕೆ. ಇದೇ ವಸಿಷ್ಠ ಓದ್ತಾ ಇರೋ ಸ್ಕೂಲು. ನಮ್ಮ ಮನೆಗೂ ಸ್ಕೂಲ್ಗೂ ವಾಕಬಲ್ ಡಿಸ್ಟೆನ್ಸ್ ಇದೆ ಅಷ್ಟೇ. ಇಲ್ಲಿ ಪಿ ಯು ಕಾಲೇಜು ಹಾಗೆ ಸ್ಕೂಲು ಎರಡು ಕೂಡ ಒಂದೇ ಹತ್ರ ಇದೆ. ಇವತ್ತು ಮಂಡೇ, ವಸಿಷ್ಠ ಅವ್ರ ಸ್ಕೂಲಲ್ಲಿ ಎಲ್ಲೋ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಸ್ಟರ್ಡೇನೆ ನಮಗೆ ಯೆಲ್ಲೋ ಕಲರ್ ಡ್ರೆಸ್ ಹಾಕಿ ಕಳಿಸಿ ಟುಮಾರೋ ಅಂತ ಹೇಳಿ ಹೇಳಿದರು. ಹಾಗಾಗಿ ಇವತ್ತು ವಸಿಷ್ಠ ಯೂನಿಫಾರ್ಮ್ ಬದಲು ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡೋಗಿದ್ದಾನೆ. ಸ್ಕೂಲ್ ಹತ್ರ ಬಂದೆ. ಈಗ ವಸಿಷ್ಠನ ನೆಕ್ಸ್ಟ್ ನಾನು ಮನೆಗೆ ಕರ್ಕೊಂಡು ಹೋಗಬೇಕು. ಮಳೆ ಬರ್ತಾ ಇರಲಿಲ್ಲ, ನಿಂತಿತ್ತು. ನೆಕ್ಸ್ಟ್ ಮಳೆ ಬರೋದ್ರೊಳಗಡೆ ನಾವು ಮನೆಗೆ ಸೇರಬೇಕು. ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲೇ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಲ್ಲೋ ಡೇ ಮಾಡಿರೋದ್ರಿಂದ ಈ ರೀತಿ ಎಲ್ಲ ಮಾಡಿದ್ದಾರೆ ಸ್ಕೂಲಲ್ಲಿ. ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಈ ರೀತಿ ಓದೋದ್ರ ಜೊತೆಲಿ ಈ ರೀತಿ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿದ್ರೆ ಮಕ್ಕಳು ಕೂಡ ಆ್ಯಕ್ಟಿವ್ ಆಗಿರುತ್ತಾರೆ, ಹಾಗೆ ಸ್ಕೂಲಿಗೆ ಬರೋದಕ್ಕೂ ಕೂಡ ಇಷ್ಟಪಡ್ತಾರೆ. ವಸಿಷ್ಠ ಏನು ದಾರಿಯಲ್ಲೇ ಬರಬೇಕಾದ್ರೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ, ಆ ದಿನ ಏನಾಯಿತು, ಯಾರ ಜೊತೆ ತೀಟೆ ಮಾಡಿಕೊಂಡೆ, ಏನು ಹೇಳ್ಕೊಟ್ರು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ ಬರ್ಕೊ ಬರ್ತಾ ದಾರಿಯಲ್ಲೇ. ಹಾಗೆ ಇವತ್ತು ವಸಿಷ್ಠ ಅವ್ರ ಸ್ಕೂಲಲ್ಲಿ ಎಲ್ಲೋ ಡೇ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಅದರದ್ದೆಲ್ಲ ಕ್ಲಿಪ್ಸ್ ಎಲ್ಲ ನಾನು ಸ್ವಲ್ಪ ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡಿದ್ದೇನೆ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಸ್ಕೂಲಲ್ಲಿ ಎಲ್ಲ ಮಕ್ಕಳು ಎಲ್ಲೋ ಡ್ರೆಸ್ಸಲ್ಲಿ ಎಲ್ಲೋ ಡೇನ ಹೇಗೆ ಸೆಲೆಬ್ರೇಷನ್ ಮಾಡಿದ್ದಾರೆ ಅಂತ ಹೇಳಿ. ಹಾಗೆ ಇವತ್ತು ಮಧ್ಯಾಹ್ನ ನಾನು ವಸಿಷ್ಠನ ಸ್ಕೂಲಿಂದ ಮನೆಗೆ ಕರ್ಕೊಂಡು ಬಂದಾದಮೇಲೆ ವಿಜಯ್ ಅವರು ಇನ್ನೇನು ಊಟಕ್ಕೆ ಬರ್ತಾರೆ, ಹಾಗಾಗಿ ರೈಸ್ ಇಡ್ತಾ ಇದ್ದೇನೆ. ಸಾಂಬಾರು ಬೆಳಗ್ಗೆನೇ ಮಾಡಿಟ್ಟಿದ್ನಲ್ಲ, ಅದೇ ಸಾಂಬಾರಿಗೆ ರೈಸು. ಮಧ್ಯಾಹ್ನ ಊಟ ಮಾಡ್ದಲೇ ಮಲ್ಕೊಬಿಟ್ಟಿದ್ದ ವಸಿಷ್ಠ. ಹಾಗೆ ಸಂಜೆ ನಿದ್ದೆಯಿಂದ ಎದ್ದು ಹಾಲು ಕೇಳ್ದ, ಹಾಗಾಗಿ ನಾನಿಲ್ಲಿ ಹಾಲು ಕಾಯಿಸ್ಕೊಡ್ತಾ ಇದ್ದೇನೆ. ಇವತ್ತು ಸಂಜೆ ದೀಪ ಹಚ್ಚಿದೆ, ಯಾಕೆಂದರೆ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸಿ ಪೂಜೆ ಮಾಡೋಣ ಅನ್ನೋ ಅಷ್ಟರಲ್ಲಿ ಹನ್ನೆರಡುವರೆ ಆಗಿತ್ತು. ದೊಡ್ಡವ್ರು ಹೇಳ್ತಾರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ದೀಪ ಹಚ್ಚಬಾರದು, ದೇವ್ರ ಪೂಜೆ ಮಾಡಬಾರ್ದು ಅಂತೇಳಿ. ಹಾಗಾಗಿ ಸ್ವಲ್ಪನಾದರೂ ದೊಡ್ಡವ್ರು ಹೇಳಿರೋ ಮಾತನ್ನ ಫಾಲೋ ಮಾಡಬೇಕಲ್ವ, ಹಾಗಾಗಿ ಸಂಜೆ ದೀಪ ಹಚ್ಚಿ ದೇವ್ರ ಪೂಜೆನ ಮಾಡಿದೆ.
ಯಾರು ಅದನ್ನು ಕೊಟ್ಟಿದ್ದು?
Chidaman.
ಆ?
Chidaman.
ಅರ್ಥ ಆಗ್ತಿಲ್ಲ.
Chidaman, ma'am.
Ma'am?
Uh, Ma'am, ma'am.
ಏನು ನಿಮ್ಮ ಮ್ಯಾಮ್ ಹೆಸರು? ಮ್ಯಾಮಾ?
Ye, ma'am.
ನ್ಯಾಮು?
Uh, ye, ma'am.
ನ್ಯಾಮ್ ಅಲ್ಲ, ಮ್ಯಾಮು. ಏನದು? ಯಾವ ಫ್ರೂಟ್ ಅದು?
Uh,
ಇದು ಯಾವ ಫ್ರೂಟ್ ಇದು? ಯಾವ ಫ್ರೂಟ್ ಇದು? ಏನು ಹಣ್ಣದು?
Banana.
ಆ?
Banana.
ಆ?
Banana.
Banana.
Yeah, banana.
Vasishtha ಸ್ಕೂಲಿಂದ ಬಂದ ತಕ್ಷಣ ಇವತ್ತು ಸ್ಕೂಲಲ್ಲಿ ಏನೇನಾಯಿತು, ಹಾಗೆ ಇವತ್ತು ಏನೇನು ಹೇಳ್ಕೊಟ್ರು, ಮತ್ತು ಏನೇನು ಬರ್ಸಿದ್ರು, ಮತ್ತು ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿ ಬಂದು ನನಗೆ ಹೇಳ್ತಾ ಇದ್ದಾನೆ.
ಹೇಳು, ಇದೇನಿದು?
Ma, anta titi cholo.
ಹ್ಞೂ ಸರಿ, ಅದನ್ನು ಗೀಚಿ ಗೀಚಿ ಇಟ್ಟಿದ್ಯಾ? ಇದೇನು ಹೇಳು, ಏನಿದು?
Cholo.
ಇವಾಗ ಹೇಳು, ಇವತ್ತು ಬೇರೆ ಹೋಮ್ವರ್ಕ್ ಕೊಟ್ಟಿರೋದು ಹೇಳು, ಇದೇನಿದು?
A pen.
ಇದು?
Dal.
ಇದು?
Ten.
ಟ್ರೈನಾ ಇದು? ಹೌದಾ? ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಯಾರು ಹೇಳ್ಕೊಟ್ರು?
Disu. Disu.
Friends, ಮನೇಲಿ ಎಲ್ಲ ಕೆಲಸಗಳನ್ನ ಮುಗಿಸಿ ಹಾಗೆ ವಸಿಷ್ಠನ ಒಂದು ರೌಂಡ್ ವಾಕ್ ಕರ್ಕೊಂಡು ಹೋಗಿ ಬರೋಣ ಅಂತೇಳಿ ಇಲ್ಲೇ ನಮ್ಮ ಮನೆ ಹತ್ರ ಒಂದು ಲೇಔಟ್ ಇದೆ, ಅಲ್ಲಿಗೆ ಬಂದಿದ್ದೇವೆ.
ಹಾಯ್ ಹೇಳು ವಸಿಷ್ಠ. ಹಾಯ್. ಹಾಂ ಹ್ಞೂ.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಈಗ ವಸಿಷ್ಠಗೆ ಹೋಮ್ವರ್ಕ್ ಮಾಡಿಸಿ ನೆಕ್ಸ್ಟು ನಾನು ಅಡುಗೆ ಮಾಡೋಣ ಅಂತೇಳಿ ಫಸ್ಟು ಇಲ್ಲಿ ವಸಿಷ್ಠಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೇನೆ. ನಾವು ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದರೆ ಅವ್ನು ನಮಗೆ ಹೇಳ್ಕೊಡ್ತಾ ಇರ್ತಾನೆ, ಅದು ಹಾಗಲ್ಲ ಹೀಗಲ್ಲ ಅಂತ ಹೇಳಿ. ಇವನಿಗೆ ಹೋಮ್ವರ್ಕ್ ಮಾಡಿಸೋ ಅಷ್ಟರಲ್ಲಿ ನಮಗೆ ಸಾಕಾಗೋಗುತ್ತೆ. ಎಷ್ಟು ತಲೆ ಕೆಡುತ್ತೆ ಅಂತಂದರೆ ನಾವೇ ಇಸ್ಕೊಂಡ್ಬಿಟ್ಟು ಬರೆದು ಬಿಡೋಣ ಅನ್ನೋಷ್ಟು ಅಷ್ಟು ತಲೆನೋವು ಆಗ್ಬಿಡುತ್ತೆ ಇವ್ನಿಗೆ ಹೋಮ್ವರ್ಕ್ ಮಾಡಿಸೋ ಅಷ್ಟರಲ್ಲಿ. ಫ್ರೆಂಡ್ಸ್, ಹೋಮ್ವರ್ಕ್ ಮಾಡಿಸಿರೋದೆಲ್ಲ ಆಯಿತು. ನೆಕ್ಸ್ಟು ಊಟ ಕೂಡ ಆಯಿತು. ಈಗ ವಸಿಷ್ಠ ಮತ್ತು ವಿಜಯ್ ಇಬ್ಬರು ಕೂಡ ವಾಕ್ ಮಾಡ್ತಾ ಇದ್ದಾರೆ. ನನ್ನ ಕೂಡ ವಾಕ್ ಮಾಡೋದಕ್ಕೆ ಬಾ ಬಾ ಅಂತ ಹೇಳಿ ನಿಂತ್ಕೊಂಡು ಕರೀತಾ ಇದ್ದಾನೆ.
ಬರಲ್ಲ, ನೀನೇ ಬಾ, ನೀನೇ. ಸಾಕು ಬಾ, ಸಾಕು ಬಾರೋ. ಚಳಿ ಆಗ್ತಾ ಇಲ್ವಾ? ಹಾಂ, ಹ್ಞೂ, ಬಾಯ್. ಹ್ಞೂ ಸರಿ. ಅಪ್ಪ ನೋಡಲ್ಲ, ಅಲ್ಲಿ ಹೋಗ್ತಾ ಇದ್ದಾರೆ, ಹೋಗಿ ನೀನು ಓಡು, ಹೋಗು, ನಿಧಾನ.
ಫ್ರೆಂಡ್ಸ್, ಇದು ಟ್ಯೂಸ್ಡೇ ವ್ಲಾಗು. ಅಮ್ಮ ಮನೆಗೆ ಹೋಗಿ ಬಂದಾಗ್ಲಿಂದನೂ ಎದ್ದೇಳೋದು ತುಂಬ ಲೇಟ್ ಮಾಡ್ತಾ ಇದ್ದೇನೆ. ಇವತ್ತು ಎದ್ದಾಗಲೇ ಏಳುವರೆ ಆಗಿತ್ತು. ಹಾಗಾಗಿ ವಿಜಯ್ ಅವರು ಕೂಡ ಸ್ವಲ್ಪ ಟಿಫನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಬಂದಿದ್ದರು. ನಾನು ಒಬ್ಬಳೇ ಟಿಫನ್ ಮಾಡೋದಕ್ಕೆ ಅಂತಂದರೆ ವಸಿಷ್ಠನ ಮತ್ತೆ ರೆಡಿ ಮಾಡೋದಕ್ಕಾಗೋದಿಲ್ಲ, ಮತ್ತು ಸ್ಕೂಲ್ಗೆ ಟೈಮ್ ಆಗುತ್ತೆ ಅಂತ ಹೇಳಿ ವಸಿ ವಿಜಯ್ ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತೇಳಿ ಬಂದರು. ಹಾಗೆ ಇವತ್ತು ಟಿಫನ್ಗೆ ಬೇಗ ಏನಾಗುತ್ತೆ ಅಂತ ಹೇಳಿ ಇಬ್ಬರು ಡಿಸ್ಕಷನ್ ಮಾಡಿ ಅವಲಕ್ಕಿ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿ ಮಾಡ್ತಾ ಇದ್ದೇವೆ. ಗೊಜ್ಜು ಅವಲಕ್ಕಿ ಮಾಡೋಣ ಅಂತೇಳಿ ಬೇಗ ಆಗುತ್ತೆ ಅವಲಕ್ಕಿ. ಇಲ್ಲಿ ಅವಲಕ್ಕಿನ ನಾನು ನೀರಲ್ಲೆಲ್ಲ ನೆನೆಸಿಟ್ಟಿದ್ದೇನೆ, ಸ್ವಲ್ಪ ಹೊತ್ತು ಚೆನ್ನಾಗಿ ನೆನ್ಕೊಂಡ್ಲಿ ಅಂತ ಹೇಳಿ. ಹಾಗೆ ಇಲ್ಲಿ ಅವಲಕ್ಕಿ ಒಗ್ಗರಣೆ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ವಿಜಯ್ ಅವರು ಹಚ್ಕೊಡ್ತಾ ಇದ್ದಾರೆ. ನಾನು ಒಗ್ಗರಣೆ ಮಾಡೋದಷ್ಟೇ ಬಾಕಿ. ಇಲ್ಲಿ ಒಗ್ಗರಣೆ ಕೂಡ ಮಾಡ್ತಾ ಇದ್ದೇನೆ. ಬೇಗ ಬೇಗ ಮಾಡ್ಬೋದು ಅವಲಕ್ಕಿ ಅಂತಂದರೆ, ಜಾಸ್ತಿ ಲೇಟ್ ಏನೂ ಆಗೋದಿಲ್ಲ. ಇಲ್ಲಿ ಅವಲಕ್ಕಿ ನೆಂದಿದೆ, ಎಲ್ಲ ನೀರೆಲ್ಲ ಬಸಿದ್ಬಿಟ್ಟು ಸ್ವಲ್ಪ ಆರೋದಕ್ಕೆ ಇಟ್ಟಿದ್ದೇನೆ. ಮಳೆ ಕೂಡ ಸ್ಟಾರ್ಟ್ ಆಯಿತು. ಎಷ್ಟು ಮಳೆ ಅಂತಂದರೆ ಮೂರು ದಿವಸದಿಂದ ಮಳೆನೇ ಬಿಟ್ಟಿಲ್ಲ, ಹಾಗೆ ಸ್ವಲ್ಪ ಕೂಡ ಬಿಸಿಲೇ ಕಾಯ್ದಿಲ್ಲ, ಅಷ್ಟು ಮಳೆ ಬರ್ತಾ ಇದೆ. ಹಾಗೆ ತಿಂಡಿ ಕೂಡ ರೆಡಿ ಆಯಿತು, ಗೊಜ್ಜು ಅವಲಕ್ಕಿ. ಹಾಗೆ ಇದ್ರ ಜೊತೆಲೆ ಸ್ವಲ್ಪ ಸ್ವೀಟ್ ಅವಲಕ್ಕಿ ಮಾಡೋಣ ಅಂತೇಳಿ ಸ್ವೀಟ್ ಅವಲಕ್ಕಿನೂ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಬಾಳೆಹಣ್ಣು, ಬೆಲ್ಲ, ಹಾಗೆ ತೆಂಗಿನಕಾಯಿ ತುರಿ, ಸ್ವಲ್ಪ ಒಣ ಖರ್ಜೂರನ ಹಾಕಿದ್ದೇನೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ವಸಿಷ್ಠಗೆ ಸ್ವಲ್ಪ ತಿಂಡಿ ತಿನ್ನಿಸ್ಬಿಟ್ಟು ಅವನ್ನ ರೆಡಿ ಮಾಡಬೇಕು. ಇವತ್ತು ವಸಿಷ್ಠ ಬಾಕ್ಸ್ ಸ್ನ್ಯಾಕ್ಸ್ಗೆ ಸ್ವಲ್ಪ ಕ್ಯಾರೆಟ್ ಹಾಕೋಣ ಅಂತೇಳಿ ಕ್ಯಾರೆಟ್ನೆಲ್ಲ ಕಟ್ ಮಾಡ್ತಾ ಇದ್ದೇನೆ. ಒಂದೇ ಶೇಪಲ್ಲಿ ಕಟ್ ಮಾಡಿದ್ರೆ ಅವನಿಗೂ ತಿನ್ನೋದಕ್ಕೆ ಬೇಜಾರಾಗುತ್ತೆ, ಹಾಗೆ ಅಟ್ರ್ಯಾಕ್ಟ್ ಇರೋದಿಲ್ಲ ಅಂತೇಳಿ ನಾನಿಲ್ಲಿ ಕ್ಯಾರೆಟ್ನ ಓವಲ್ ಶೇಪಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ.
ಕ್ಯಾರೆಟು ಹಾಗೆ ಸೌತೆಕಾಯಿ ಈ ಥರ ಎಲ್ಲ ತರಕಾರಿ ಮತ್ತು ಆಪಲ್ಲು ಇದನ್ನೇನು ಬಾಕ್ಸ್ಗೆ ಹಾಕಿದ್ರೆ ವಾಪಸ್ ತರೋದಿಲ್ಲ, ಎಲ್ಲ ಖಾಲಿ ಮಾಡ್ಕೊಂಡು ಬರ್ತಾನೆ. ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ರು ಕೂಡ ಖಾಲಿ ಮಾಡ್ಕೊಂಡು ಬರ್ತಾನೆ. ಕ್ಯಾರೆಟ್ ಜೊತೆ ಇನ್ನೊಂದು ಬಾಕ್ಸ್ಗೆ ಮನೇಲೇ ಕೋಡ್ಬಳೆ ಮಾಡಿದ್ನಲ್ಲ ಅದನ್ನು ಕೂಡ ಹಾಕಿದ್ದೇನೆ. ಈಗ ಲಂಚ್ ಬಾಕ್ಸ್ ಲಂಚ್ ಬ್ಯಾಗ್ಗೆ ಈ ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಬೇಕು. ನೆಕ್ಸ್ಟು ವಸಿಷ್ಠ ಸ್ಕೂಲ್ಗೆ ರೆಡಿಯಾದ. ಸ್ವಲ್ಪ ನೆಗಡಿ ಇತ್ತು, ಹಾಗೆ ಮತ್ತು ವೆದರ್ ಕೂಡ ಸ್ವಲ್ಪ ಕೋಲ್ಡ್ ಇತ್ತಲ್ಲ, ಹಾಗಾಗಿ ಬೆಚ್ಚಗಿರಲಿ ಅಂತ ಹೇಳಿ ಸ್ವೆಟ್ರ್ ಹಾಕ್ತಾ ಇದ್ದಾರೆ. ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾನೆ. ಸ್ಕೂಲ್ಗೆ ಹೋಗೋವರೆಗೂ ಅಷ್ಟೇ ಈ ತರಲೆ ಎಲ್ಲ. ಸ್ಕೂಲ್ಗೆ ಹೋದ ಅಂತಂದರೆ ಫುಲ್ಲು ಸೈಲೆಂಟ್ ಆಗೋಗ್ತಾನೆ. ಸ್ಟಾರ್ಟಿಂಗ್ ಡೇಸು ಅಂದರೆ ಒನ್ ವೀಕು ವಸಿಷ್ಠ ಸ್ಕೂಲ್ಗೆ ಹೋಗೋದಕ್ಕೆ ತುಂಬ ಹಠ ಮಾಡ್ತಾಯಿದ್ದ. ಆದರೆ ಈಗೇನೂ ಆಗಲ್ಲ, ಖುಷಿ ಖುಷಿಯಿಂದ ಹೊರಡ್ತಾನೆ.
ಕೊಡ್ತೀನಿ ನಡಿ, ಅಲ್ಲಿ ಬೈಕ್ ಹತ್ರ ಕೊಡ್ತೀನಿ ನಡಿ.
ಮನೆ ಮನೆ
ಹಾಂ, ಮನೆಯಲ್ಲೇ ಕೊಡಬೇಕಾ? ಕೊಡ್ತೀನಿ ನಡಿ. ನಿಧಾನ ನಿಧಾನಕ್ಕೆ ಹೋಗು, ನಿಧಾನ.
ಬಾಯ್. ಅಮ್ಮ ಬೇಡ ಬಾ, ಅಮ್ಮ ಬೇಡ ಬಾ, ಅಮ್ಮ ಬೇಡ ಬಾ, ಅಮ್ಮ ಅಮ್ಮ ಬೇಡ ಬಾ.
ಹಾಂ, ಏನಪ್ಪ ಇದು? ಏನು ವಸಿಷ್ಠ? ಏನಮ್ಮ? ಎಲ್ಲಿಗೆ?
ಅಪ್ಪುಲು ಅಮ್ಮ ಅಪ್ಪ ಬಿಟ್ಟು ಅಮ್ಮ ತರಗತಿ ಮನೆ.
ಅಪ್ಪ ಬಿಟ್ಟೋಯ್ತು, ಅಮ್ಮ ಕರ್ಕೊಂಡು ಬರಕ್ಕೆ ಬರ್ಬೇಕಾ ಬೇಗ? ಹ್ಞೂ ಸರಿ ಆಯಿತು, ಬರ್ತೀನಿ, ಬಾಯ್.
ವಿಜಯ್ ಅವರು ವಸಿಷ್ಠನ ಸ್ಕೂಲ್ಗೆ ಬಿಟ್ಟು ಮತ್ತೆ ನೆಕ್ಸ್ಟು ಮನೆಗೆ ಬಂದರು. ಹಾಗೆ ಸ್ವಲ್ಪ ಟೀ ಮಾಡು ಅಂತ ಹೇಳಿದರು, ಹಾಗಾಗಿ ನಾನು ಟೀ ಮಾಡ್ತಾ ಇದ್ದೇನೆ ಇಲ್ಲಿ. ನನಗೆ ಮತ್ತು ವಿಜಯ್ಗೆ ಇಬ್ರಿಗೂ ಎರಡು ಗ್ಲಾಸಲ್ಲಿ ಟೀ, ಒಬ್ಬೊಬ್ರಿಗೆ ಒಂದೊಂದು. ನೆಕ್ಸ್ಟು ಟೀ ಕುಡ್ದಿದ್ದಾದಮೇಲೆ ಮತ್ತೆ ನಾನು ಮನೆ ಕೆಲಸನೆಲ್ಲ ಮಾಡ್ಕೋಬೇಕು. ತಿಂಡಿ ಮತ್ತು ಅಡುಗೆ ಮಾಡಿರೋ ಪಾತ್ರೆಗಳಿತ್ತಲ್ಲ, ಆ ಪಾತ್ರೆಗಳನ್ನೆಲ್ಲ ತೊಳೆದಾಕ್ಬಿಡೋಣ ಅಂತೇಳಿ ತೊಳಿತಾ ಇದ್ದೇನೆ. ಜಾಸ್ತಿ ಹಾಕೊಂಡಷ್ಟು ಪಾತ್ರೆಗಳು ಮಾಡ್ಕೊಂಡಷ್ಟು ನಮಗೆ ತಲೆನೋವು, ಹಾಗಾಗಿ ಆಗಿನ ಪಾತ್ರೆಗಳನ್ನೆಲ್ಲ ಆಗಾಗ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ತಲೆನೋವು ಇರೋದಿಲ್ಲ. ಫ್ರೆಂಡ್ಸ್, ಪಾತ್ರೆನೆಲ್ಲ ತೊಳೆದಿರೋದಾಯಿತು. ಇವತ್ತು ಬೆಳಗ್ಗೆ ಬೆಳಗ್ಗೆ ಟೀ ಕುಡ್ದಿರೋದ್ರಿಂದ ಟಿಫನ್ ಸೇರ್ತಾ ಇರಲಿಲ್ಲ, ಹಾಗಾಗಿ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ನೆಕ್ಸ್ಟು ಟಿಫನ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಹಾಗೆ ಯಾಕೋ ಜಾಸ್ತಿ ದಿನಗಳ ನಂತರ ಮದುವೆದು ಸ್ವಲ್ಪ ವೀಡಿಯೋ ನೋಡಬೇಕು ಅಂತೇಳಿ ಅನ್ನಿಸ್ತಾ ಇತ್ತು. ಹಾಗೆ ಟಿಫನ್ ಮಾಡಿಕೊಂಡು ವೀಡಿಯೋ ಕೂಡ ನೋಡ್ತಾ ಇದ್ದೇನೆ.
ಹಾಗೆ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಹಾಗಲಕಾಯಿನ ಫ್ರೈ ಮಾಡು ಸೈಡ್ಗೆ ಅಂತೇಳಿ ಹೇಳಿದರು. ಹಾಗಲಕಾಯಿ ನಾನೇನು ತಿನ್ನೋದಿಲ್ಲ, ವಿಜಯ್ ಅವ್ರು ಮಾತ್ರ ತಿನ್ನೋದು ನಮ್ಮ ಮನೆಯಲ್ಲಿ. ಹಾಗಾಗಿ ಎಲ್ಲ ತೆಳುವಾಗಿ ಸ್ಲೈಸ್ ಮಾಡಿಬಿಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ಜಾಸ್ತಿ ಏನು ಹಾಕೋದಿಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ನೆಕ್ಸ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಖಾರದ ಪುಡಿನ ಹಾಕ್ತೇನೆ. ಚೆನ್ನಾಗಿರುತ್ತೆ ಅಂತೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. ವಿಜಯ್ ಅವರು ಹಾಗಂತ ಹೇಳ್ತಾಯಿದ್ರು, ಚೆನ್ನಾಗಿತ್ತು ಅಂತ ಹೇಳಿ. ಕ ಸ್ವಲ್ಪವೂ ಕಹಿ ಇರೋದಿಲ್ವಂತೆ, ಅಷ್ಟು ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಹುಣಸೆಹಣ್ಣಲ್ಲಿ ನೆನಾಕ್ತಾರೆ ಕಹಿ ಹೋಗಲಿ ಅಂತ ಹೇಳಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಮೊಟ್ಟೆ ಬೇಯಿಸೋಣ ಅಂತೇಳಿ ಮೊಟ್ಟೆ ಬೇಯಿಸ್ತಾ ಇದ್ದೇನೆ. ಫಸ್ಟ್ ಟೈಮ್ ನಾನು ಈ ರೀತಿ ಈರುಳ್ಳಿ ಸಿಪ್ಪೆನ ಮೊಟ್ಟೆ ಬೇಯಿಸ್ಬೇಕಾದ್ರೆ ಹಾಕಿದ್ದಿದ್ದು. ನಾನು ಯೂಟ್ಯೂಬಲ್ಲಿ ಹಾಗೆ ಬೇರೆ ಏನಾದರೂ ಅಡುಗೆ ಟಿಪ್ಸ್ಗಳಲ್ಲಿ ನೋಡ್ತಾ ಇದ್ದೆ, ಈ ಥರ ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಮೊಟ್ಟೆ ಒಡೆಯೋದಿಲ್ಲ ಅಂತೇಳಿ. ಹಾಗಾಗಿ ನಾನು ಕೂಡ ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ಒಂದು ಮೊಟ್ಟೆ ಕೂಡ ಒಡೆದಿರಲಿಲ್ಲ, ಎಲ್ಲ ಚೆನ್ನಾಗಿ ಇತ್ತು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಹಾಗೆ ರೈಸು, ಜೊತೇಲಿ ಒಂದು ಮೊಟ್ಟೆ. ಈಗ ವಿಜಿ ಮತ್ತು ವಸಿಷ್ಠ ಇಬ್ಬರು ಕೂಡ ಊಟ ಮಾಡ್ತಾ ಇದ್ದಾರೆ. ಸ್ವಲ್ಪ ಬಟ್ಟೆಗಳಿತ್ತು ತೊಳೆಯೋದು, ಆ ಬಟ್ಟೆಗಳನ್ನೆಲ್ಲ ತೊಳೆದು ಬಟ್ಟೆಗಳು ಒಣಗಾಕೋಣ ಅಂತೇಳಿ ಬಟ್ಟೆ ಕ್ಲಿಪ್ಗಳನ್ನೆಲ್ಲ ತೆಗೆದು ಸೈಡ್ಗೆ ಇಟ್ಟಿದ್ರೆ ಈ ಕ್ಲಿಪ್ಗಳನ್ನೆಲ್ಲ ತೊಗೊಂಡು ನೋಡಿ ಏನು ಮಾಡಿದ್ದಾನೆ ವಸಿಷ್ಠ, ಗೋಡೆ ಸೆಲೆಗೆಲ್ಲ ಜೋಡಿಸಿದ್ದಾನೆ.
ನೀನು ಏನಕ್ಕಮ್ಮ ಬರ್ತಾ ಇದೆಯಾ? ಬಾ. ಕೂತ್ಕೊ, ಕೂತ್ಕೊಂಡು ಹಾಕೋ, ಚಪ್ಪಲ್ ಹಾಕೋ. ಬಿಟ್ಟೋಗ್ತೀನಿ ಅಂತ ಓಡ್ ಬಂದ? ಹಾ, ಬಿಟ್ಟೋಗ್ತೀನಿ ಅಂತ ಹೇಳಿ ಓಡ್ ಬಂದ್ಬಿಟ್ಟ?
ವಸಿಷ್ಠನ ನಾನು ಬಟ್ಟೆಗಳನ್ನೆಲ್ಲ ತೊಳೆದು ಒಣಗಾಕಬೇಕು ಅಂತಂದರೆ ಅವನ್ನ ಕರ್ಕೊಂಡು ಬರೋದಿಲ್ಲ, ಮನೇಲೇ ಬಿಟ್ಟು ಬರ್ತೀನಿ. ಇಲ್ಲಿ ಬಂದರೆ ಏನು ಮಾಡ್ತಾನೆ ಅಂತಂದರೆ ಗೋಡೆಗಳನ್ನೆಲ್ಲ ಇಣ್ಕಿ ನೋಡೋದು ಅಥವಾ ಏನಾದರೂ ತೀಟೆ ಮಾಡೋದು ಈ ರೀತಿ ಮಾಡ್ತಾ ಇರ್ತಾನೆ. ಅದಕ್ಕೆ ನಾನು ಮನೇಲೇ ಬಿಟ್ಟು ಬಂದು ಬರ್ತೀನಿ. ಇವತ್ತು ಏನು ಮಾಡಿದ್ದಾನೆ ಅಂತಂದರೆ ನಾನು ಬರೋ ಅಷ್ಟರಲ್ಲಿ ಚಪ್ಪಲಿ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಅದು ಒಂದು ಕಾಲ್ಗೆ ಹಾಕ್ಕೊಂಡಿದ್ದಾನೆ, ಮತ್ತು ಇನ್ನೊಂದು ಕಾಲ್ಗೆ ಹಾಕೊಳೋ ಹಾಕ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ನಮ್ಮಮ್ಮ ಲಾಕ್ ಮಾಡ್ಕೊಂಡು ಹೋಗ್ತಾಳೆ ಅಂತೇಳಿ ಹಾಗೆ ಓಡಿ ಬಂದಿದ್ದಾನೆ. ನೋಡಿ ಎಷ್ಟು ತೀಟೆ ಮಾಡ್ತಾ ಇದ್ದಾನೆ. ನಮ್ಮನೇಲಿ ನಮ್ಮದು ಮತ್ತು ವಿಜಿ ಬಟ್ಟೆಗಳಿಗಿಂತ ವಸಿಷ್ಠ ಬಟ್ಟೆಗಳೇ ಜಾಸ್ತಿ ಇರುತ್ತೆ ತೊಳೆಯೋ ಬಟ್ಟೆಗಳು. ಈಗ ಬಟ್ಟೆಗಳೆಲ್ಲ ತೊಳೆದಿರೋದು ಆಯಿತು. ಮೋಡ ಕೂಡ ಜಾಸ್ತಿ ಆಗಿತ್ತು. ಇವತ್ತು ಬಟ್ಟೆಗಳು ಏನು ಒಣಗುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪವೂ ಬಿಸಿಲೇ ಇಲ್ಲ ಮೂರು ನಾಲ್ಕು ದಿವಸದಿಂದ, ಬರೀ ಮಳೆ, ಜಡಿ ಮಳೆನೇ ಆಗಿದೆ. ಇನ್ನೇನು ಮಾಡೋದು, ಸ್ವಲ್ಪ ಗಾಳಿಗಾದರೂ ಹಾರ್ಕೊಂಡ್ಲಿ ಅಂತೇಳಿ ಹಾಕಿ ಬಂದೆ. ಹಾಗೆ ರಾತ್ರಿ ಊಟಕ್ಕೆ ಅನ್ನ ಸಾಂಬಾರು ಮಾಡಿದ್ದೆ. ಸಾಂಬಾರು ಬಂದು ಮಸ್ಕಾಯಿ ಮಾಡಿದ್ದೆ. ಮಸ್ಕಾಯಿನ ಹೇಗೆ ಮಾಡೋದು ಅಂತೇಳಿ ಎಲ್ಲರಿಗೂ ಗೊತ್ತಿರುತ್ತೆ. ನಿಮಗೆ ಯಾರಿಗೆ ಗೊತ್ತಿಲ್ಲ ಮಸ್ಕಾಯಿ ಹೇಗೆ ಮಾಡೋದು ಅಂತೇಳಿ ನಾನು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ, ನೋಡಿ ಚೆಕ್ ಮಾಡಿ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು.
ಬಿಸಿ ಅನ್ನ ಸಾಂಬಾರು ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಊಟ ಎಲ್ಲ ಆಯಿತು. ಈಗ ನೆಕ್ಸ್ಟು ಸೌತೆಕಾಯಿ ಇತ್ತು. ಸೌತೆಕಾಯಿ ತಂದು ಮೂರು ನಾಲ್ಕು ದಿವಸ ಆದರೂ ಯಾರೂ ತಿಂದೇ ಇರಲಿಲ್ಲ, ಹಾಗೆ ಇತ್ತು. ಅದಕ್ಕೆ ನಾನು ಸ್ವಲ್ಪ ಸಿಪ್ಪೆ ಎರೆದ್ಬಿಟ್ಟು ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಟರೆ ಖಾಲಿಯಾಗುತ್ತೆ ಅಂತ ಅಂದ್ಕೊಂಡ್ರೆ ವಸಿಷ್ಠ ಮಾತ್ರ ತಗೊಂಡ. ಹಾಗೆ ವಸಿಷ್ಠ ಮತ್ತು ನಾನು ಇಬ್ಬರು ಕೂಡ ಸೇರಿ ಸೌತೆಕಾಯಿನೆಲ್ಲ ಖಾಲಿ ಮಾಡಿದ್ವಿ. ಹಾಗೆ ರಾತ್ರಿ ಊಟ ಮಾಡಿ ಇರೋ ಪಾತ್ರೆಗಳೆಲ್ಲ ಇರುತ್ತಲ್ಲ, ಆ ಪಾತ್ರೆಗಳನ್ನೆಲ್ಲ ತೊಳೆದಿಡೋಣ ಅಂತೇಳಿ ತೊಳಿತಾ ಇದ್ದೇನೆ. ಫ್ರೆಂಡ್ಸ್, ಹಾಗೆ ನಿಮ್ಮ ಜೊತೆ ಒಂದು ಬ್ಯಾಡ್ ನ್ಯೂಸ್ನ ಶೇರ್ ಮಾಡಲೇಬೇಕು. ನನಗಂತೂ ಈ ವಿಷಯನ ಕೇಳಿ ಒಂಥರ ತುಂಬ ಬೇಜಾರಾಯಿತು. ಏನು ಅಂತಂದರೆ, ನಾಳೆ ಅಂತ ಊಹಿಸ್ಕೊಳ್ಳೋದೇ ಒಂಥರ ಕಷ್ಟ, ಅಥವಾ ಯಾವ ನಂಬಿಕೆ ಮೇಲೆ ನಾಳೆ ಅಂತ ಕನಸುಗಳ್ನ ಹೊತ್ತು ಜೀವನ ಸಾಗಿಸ್ಬೇಕು ಅಂತೇಳಿ ಅನ್ನಿಸ್ತು. ಅದೇನು ಅಂತಂದರೆ, ಮೊನ್ನೆ ತಾನೇ ಉಡುಪಿಯಲ್ಲಿ ನಡೆದ ಬೆಂಕಿ ದುರಂತದಲ್ಲಿ ಸಾವನ್ನಪ್ಪಿದ ಅಶ್ವಿನಿ ಶೆಟ್ಟಿ ಮತ್ತು ರಮಾನಂದ ಶೆಟ್ಟಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ರಮಾನಂದ ಶೆಟ್ಟಿಯವರು ಖ್ಯಾತ ಉದ್ಯಮಿಯಾಗಿರ್ತಾರೆ. ಹಾಗೆ ಅಶ್ವಿನಿ ಶೆಟ್ಟಿಯವರು ಇತ್ತೀಚೆಗಷ್ಟೇ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಪಾಪ್ಯುಲರ್ ಆಗಿರ್ತಾರೆ. ಇವರು ಸಂಸ್ಕಾರ ಹಾಗೆ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ವಿಡಿಯೋ ಮಾಡಿ ನಮಗೆ ವಿಷಯಗಳನ್ನ ತಿಳಿಸ್ತಾ ಇರ್ತಾರೆ. ಆಗಲೇ ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ನಾನು ಹೀಗೆ ರೀಲ್ಸ್ ನೋಡ್ತಾ ನೋಡ್ತಾ ಅವ್ರದ್ದು ಒಂದು ಆಧ್ಯಾತ್ಮಿಕತೆ ಬಗ್ಗೆ ಒಂದು ವಿಡಿಯೋ ಬರುತ್ತೆ. ಆವತ್ತೇ ನನಗೇನೋ ಫಸ್ಟು ವೀಡಿಯೋದಲ್ಲೇ ಒಂಥರ ಅವ್ರು ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲ ಇಷ್ಟ ಆಗುತ್ತೆ. ಆವತ್ತಿಂದ ನಾನು ಅವ್ರನ್ನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಎರಡು ದಿನದ ಹಿಂದೆ ಇವರು ಬೆಂಕಿ ದುರಂತದಲ್ಲಿ ಸಾವನ್ನಪ್ಪಿರೋ ವಿಷಯ ತಿಳಿದು ತುಂಬಾ ಬೇಜಾರಾಯಿತು. ಗಂಡ ಹೆಂಡತಿ ಇಬ್ಬರು ಮಕ್ಕಳು ಭಾನುವಾರ ಅಂದರೆ ಜುಲೈ ಹದಿ ಹದಿನಾಲ್ಕರಂದು ರಾತ್ರಿ ಊಟ ಮಾಡಿ ಮಲಗಿರ್ತಾರಂತೆ. ಮಕ್ಕಳು ಟಾಪ್ ಫ್ಲೋರ್ನಲ್ಲಿ ಮಲಗಿದ್ರೆ ಪತಿ ಮತ್ತು ಪತ್ನಿ ಇಬ್ಬರು ಕೆಳಗಿನ ರೂಮ್ ಒಂದರಲ್ಲಿ ಮಲಗಿರ್ತಾರೆ. ಜುಲೈ ಹದಿನೈದು ಸೋಮವಾರ ಬೆಳಗ್ಗೆ ಐದೂವರೆ ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಮನೆಗೆ ಬೆಂಕಿ ಹತ್ಕೊಂಡಿರುತ್ತೆ. ಈ ದುರಂತದಲ್ಲಿ ರಮಾನಂದ್ ಶೆಟ್ಟಿಯವರು ಸ್ಥಳದಲ್ಲೇ ಬೆಂಕಿಗೆ ಸಿಲುಕಿ ಸಾವನ್ನಪ್ಪಿದರೆ, ಅಶ್ವಿನಿ ಶೆಟ್ಟಿಯವರು ಆಸ್ಪತ್ರೆಯಲ್ಲಿ ಜೀವನ್ ಮರಟ ಮರಣ ಹೋರಾಟ ನಡೆಸಿ ಸಾವನ್ನಪ್ಪಿರ್ತಾರೆ. ಇಬ್ಬರು ಮಕ್ಕಳು, ಸುಂದರವಾದ ಸಂಸಾರ, ಹಾಗೆ ದೊಡ್ಡ ಕುಟುಂಬ, ಶ್ರೀಮಂತ ಕುಟುಂಬ. ಮತ್ತು ಅಶ್ವಿನಿ ಶೆಟ್ಟಿಯವರು ಇತ್ತೀಚೆಗಷ್ಟೇ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಪಾಪ್ಯುಲರ್ ಆಗಿರ್ತಾರೆ. ಆದರೆ ಈಗ ಇವ್ರಿಗೆ ಈ ರೀತಿ ಆಗಿದೆ ಅಂತೇಳಿ ತುಂಬಾ ಬೇಜಾರಾಯಿತು. ಕೆಲವೊಂದು ಸಲ ಮನುಷ್ಯನ ಬದುಕು ಹೇಗೆ ಬೇಕಾದರೂ ಅಂತ್ಯವಾಗಬಹುದು ಅಲ್ವಾ? ಹೇಳೋದಕ್ಕೂ ಆಗಲ್ಲ, ಹಾಗೆ ಮುಂದೆ ಈ ರೀತಿ ಇರುತ್ತೆ ಅಂತ ಹೇಳಿ ಊಹೆ ಮಾಡೋದಕ್ಕೂ ಕೂಡ ಆಗೋದೇ ಇಲ್ಲ. ಮನುಷ್ಯನ ಜೀವನ ಮೂರು ದಿನದ ಸಂತೆ, ನೀರಿನ ಮೇಲಿನ ಗುಳ್ಳೆ ಹಾಗೆ ಯಾವಾಗ ಬೇಕಾದರೂ ಒಡೆದೋಗ್ಬೋದು, ಹೇಳೋದಕ್ಕೆ ಆಗೋದಿಲ್ಲ ಜೀವನ ಹೇಗೆ ಹಾಗೆ ಜೀವ ಹೇಗೆ ಅಂತ ಹೇಳಿ. ಹಾಗೆ ಈ ಬೆಂಕಿ ದುರಂತದಲ್ಲಿ ಸಾವನ್ನಪ್ಪಿದ ಅಶ್ವಿನಿ ಶೆಟ್ಟಿ ಹಾಗೆ ರಮಾನಂದ ಶೆಟ್ಟಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ಅವರಿಲ್ಲ ಅನ್ನೋ ದುಃಖನ ತಟ್ಕೊಳ್ಳೋ ಅಂತಹ ಶಕ್ತಿ ದೇವರು ಆ ಕುಟುಂಬಕ್ಕೆ ನೀಡಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ನಾವೆಲ್ಲರೂ ಈ ಇನ್ಸಿಡೆಂಟ್ನಿಂದ ಕಲಿಯೋ ಪಾಠ ತುಂಬಾ ಇದೆ.
ಆದರೆ ನಾಲ್ಕು ಜನಕ್ಕೆ ನಮ್ಮಿಂದ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಒಳ್ಳೇದು ಮಾಡೋಣ, ಆಗಲಿಲ್ಲ ಅಂತಂದರೆ ಕೆಟ್ಟದ್ದನ್ನು ಮಾತ್ರ ಬಯಸೋದಕ್ಕೆ ಹೋಗಬಾರ್ದು. ಇರುವಷ್ಟು ದಿನ ಪುಟ್ಟ ಜೀವನನ ನಮ್ಮ ಪ್ರೀತಿ ಪಾತ್ರರೊಂದಿಗೆ ನಗ್ನಗ್ತಾ ಕಳೆಯೋಣ. ಈ ಇನ್ಸಿಡೆಂಟು ನಿನ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾನೆ ನನ್ನ ಕೆಲಸ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಮುಗಿತಾ ಬಂತು. ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವ್ಲಾಗ್ನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ. ಫ್ರೆಂಡ್ಸ್, ಹಾಗಿದ್ರೆ ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಹಾಕ್ತೇನೆ. ಅಲ್ಲಿಯವರೆಗೂ ಬಾಯ್ ಬಾಯ್.